ಈಗ ನಾನು ಅದು ಫ್ರಾಡ್ ಮಾಡಂಗಿದ್ರೆ ನಾನೇ ಕೇಳ್ಬೇಕು ನಿಮ್ಗೆ. ನನಗೆ ಅವ್ರು ಫ್ರೀಯಾಗೆ ಮಾಡ್ತಾರೆ, ನಾನ್ ನಿಮ್ಗೆ ಯಾಕೆ ಹೇಳ್ಬೇಕು, ಡಿಸ್ಕ್ಲೋಸ್ ಮಾಡ್ಬೇಕು? ಒಂದ್ ಕ್ವಶನ್ ನನ್ ಕಡೆಯಿಂದ, do you agree? B2Bಲಿ ನಿಮ್ಮ ಹತ್ರ 18,000 ತಗೊಂಡಿದ್ದೀನಿ, 4,000 ಖರ್ಚು ಮಾಡ್ತಾ ಇದ್ದೀನಿ. ನಿಮ್ಗೆ ಏನ್ ಕೊಡ್ಬೇಕು ಸರ್ವಿಸಸ್ ನ ಲಿಸ್ಟ್ ಔಟ್ ಮಾಡಿದೀನಿ, ಎಷ್ಟು ತಿಂಗಳು ಕೊಡ್ತೀನಿ ಅಂತ ಲಿಸ್ಟ್ ಔಟ್ ಮಾಡಿದೀನಿ, ಕರೆಕ್ಟ್? ಅದಾದ್ಮೇಲೆ ನಾನು ಅವ್ರ ಹತ್ರ ಫ್ರೀ ಆಗಾದ್ರೂ ಮಾಡಿಸ್ಕೊಂತೀನಿ, ಕಾಸ್ಟ್ ಆದ್ರೂ ಕೊಡ್ತೀನಿ. ನಾನು ಯಾಕೆ ಹೇಳ್ಬೇಕು ನಿಮ್ಗೆ? ನನ್ ಕ್ವಶನ್ ಆನ್ಸರ್ ಮಾಡಿ. ಹೇಳ್ಬೇಕಾ? ನೀಡಿಲ್ವಲ್ಲ, ನಿಮ್ಗೆ ಬೇಕಾಗಿರೋ ಸರ್ವಿಸ್ ತಾನೆ? ಎಸ್ ಆರ್ ನೋ ಮಾತಾಡಿ ಸರ್. ನಾನು ಇವಾಗ ನಿಮ್ಗೆ ಹೇಳಂಗೆ ಅವಶ್ಯಕತೆ ಇಲ್ಲ. ಎಸ್ ಆರ್ ನೋ ಅಷ್ಟೇ ನಂಗೆ ಬೇಕಾಗಿರೋದು. ಹೇಳಿ.
ಹೇಳ್ಬೇಕಿತ್ತು ಸರ್.
ಏನು?
ಹೇಳ್ಬೇಕಿತ್ತಂತೆ.
ಏನಕ್ಕೆ ಹೇಳಿ ನಾನು?
ಹೇಳ್ಬೇಕಿತ್ತು ಸರ್.
No need.
ಈಗ ಅಮೌಂಟ್ ಇಸ್ಕೊಳಕ್ಕಾರ ಯಾವ ಥರ ಹೇಳಿದ್ರೆ ಅದನ್ನೇ ಅಮೌಂಟ್ ಏನಕ್ಕೆ ಉಪಯೋಗಿಸ್ತೀರ ಅಂತ ಹೇಳ್ಬೇಕು.
ನನ್ ನೀಡೇ ಇಲ್ಲ B2Bಲಿ. ನಿಮ್ಗೆ ನೋಡಿ, ಆರ್ಗ್ಯೂ ಅಲ್ಲ ನಾನ್ ಹೇಳೋದ್.
ಆರ್ಗ್ಯೂ ಮಾಡೋಕ್ಕಾಗಲ್ಲ, ಅದಕ್ಕೆ ಸುಮ್ಮನೆ ಆಗ್ಬಿಡ್ತೀವಿ.
ನೀವ್ ಇವಾಗ ನಿಮ್ ಕನ್ಕ್ಲೂಷನ್ ಸಿಕ್ಕಿದ್ಯಾ?
ಏನೋ ಮಾತಾಡೋಣ.
ಕನ್ಕ್ಲೂಷನ್ ಸಿಕ್ಕಿದ್ಯಾ? ನಾನ್ ಒಂದೇ ಕೇಳೋದು B2B ಅಷ್ಟೇ. ನೀವ್ ಎಲ್ಲ ಹೇಳ್ಬೇಕು ಮಾಡ್ಬೇಕಂತ ಏನಿಲ್ಲ. ನಾನ್ ಹೇಳ್ತಾ ಇದ್ದೀನಿ, ನಾನ್ ಹೇಳದ್ಮೇಲೆ ನಿಮ್ಗೆ ಗೊತ್ತಾಗಿದ್ದದು. ನಾನ್ ಇವಾಗ ಇಷ್ಟು ಪೇ ಮಾಡ್ತಾ ಇದ್ದೀನಿ ಅಂತ ಹೇಳದ್ಮೇಲೆ ಗೊತ್ತಾಗಿದ್ದು. ನಾನು ಬುದ್ಧಿವಂತ ಸರ್, ನಾನು ದಡ್ಡ ಅಲ್ಲ. ನೀವು ಅಷ್ಟೇ, ನಿಮ್ಮ ಹತ್ರ ಬುದ್ಧಿ ಇದ್ರೆ ನೀವು ಬುದ್ಧಿವಂತ ಅಂತ ಹೇಳ್ಕೊಳ್ಳಿ. ನೀವ್ ಹೇಳ್ಕೊಳ್ದಿರೋದ್ಕೆ ನಿಮ್ಗೆ ಬಿಸ್ನೆಸ್ ಸಿಗ್ತಾ ಇಲ್ಲ ಸ್ನೇಹಿತರೆ. ಎಷ್ಟೊಂದ್ ಜನಕ್ಕೆ ಟ್ಯಾಲೆಂಟ್ ಇದೆ, ನನ್ಗೇನು ಗೊತ್ತಿಲ್ಲ ಅಂತ ಅನ್ನಕ್ಕೆ ಇದೇನು ಪ್ರಾಡಕ್ಟ್ಸ್ ಅಲ್ಲ, ರಿಯಲ್ ಲೈಫ್. ನಿಮ್ಗೆ ಗೊತ್ತಿರೋದ್ನ ಹೇಳ್ಕೊಂಡ್ರೇನೆ ನಿಮ್ ಬಿಸ್ನೆಸ್ ಸಿಗೋದು, ನಿಮ್ಮನ್ನ ಗುರ್ತಿಸೋದು. ನನ್ಗೇನು ಗೊತ್ತಿಲ್ಲ ನೋ, ನಿಮ್ಮನ್ನ ಯಾರು ಗುರ್ತಿಸಲ್ಲ. ನಿಮ್ಗೇನ್ ಗೊತ್ತಿದೆ ಹೇಳ್ಕೋಬೇಕು.